Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ಇವಾಗ ಚಳಿಗಾಲ ಆಗಿರೋದ್ರಿಂದ ಇಡ್ಲಿ ಹಿಟ್ಟು ಯಾವ ರೀತಿ ಉಬ್ಬಬೇಕು ಅನ್ನೋದ್ರ ಬಗ್ಗೆ ನಾನು ವಿಡಿಯೋನ ಮಾಡ್ತಾಯಿದ್ದೀನಿ. ಮೊದಲಿಗೆ ನಾನು ಒಂದು 6 ಗಂಟೆಗಳ ಕಾಲ ರೇಷನ್ ಅಕ್ಕಿನೇ ಉನಿ ಹಾಕಿದ್ದೀನಿ. ಒಂದು 4-5 ಸಲ ತೊಳೆದ್ಬಿಟ್ಟು ನೀರಲ್ಲಿ ನೆನೆಸಿ ಅದನ್ನು ಉಣಿಸಿ ಆಮೇಲೆ ಅದನ್ನು ರುಬ್ತಾ ಇದ್ದೀನಿ. ರುಬ್ಬೇಕಾದ್ರೂ ಅಷ್ಟೇ ಸ್ವಲ್ಪ ಬಿಸಿ ನೀರನ್ನು ಹಾಕ್ಕೊಂಡು ರುಬ್ಬಿ. ಈಗ ಚಳಿಗಾಲ ಆಗಿರೋದ್ರಿಂದ ಸ್ವಲ್ಪ ನೀರಿನ ಪ್ರಮಾಣ ಜಾಸ್ತಿ ಹಾಕೋಕ್ಕೆ ಹೋಗಬೇಡಿ. ನೋಡಿ, ಈ ರೀತಿ ರುಬ್ಕೋಬೇಕು. ಇದೇ ಹದದಲ್ಲಿ ಇರಲಿ, ತುಂಬ ತೆಳ್ಳೆ ಮಾಡೋಕ್ಕೆ ಹೋಗಬಾರ್ದು ಹಿಟ್ಟನ್ನು. ನೆಕ್ಸ್ಟ್ ಏನಪ್ಪ ಇದಾದಮೇಲೆ ಅಂದರೆ ನಾನು ಉದ್ದಿನ ಕಾಳು ಕಪ್ಪಗೆ ಬರುತ್ತಲ್ಲ, ಅದನ್ನೇ ತೊಗೊಂಡು ಮನೆಯಲ್ಲೇ ಕಲ್ಲಲ್ಲಿ ಒಡ್ಕೊಂಡು ಬೇಳೆ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇದನ್ನು ಹಾಕೋ ಉದ್ದೇಶ ಏನಂದರೆ ಸೊಂಟ ನೋವು ಬರಲ್ಲ. ತುಂಬ ಇದರಲ್ಲಿ ಲೋಳೆ ಅಂಶ ಇದೆ, ತುಂಬ ಒಳ್ಳೆಯ ಅಂಶಗಳಿರೋದ್ರಿಂದ, ಕಪ್ಪು ಸಿಪ್ಪೆ ಇರೋದ್ರಿಂದ ಜಾಸ್ತಿ ತೊಳೆಯೋಕ್ಕೂ ಹೋಗಿಲ್ಲ. ಮತ್ತು ಮೆಂತ್ಯನ ಉನಿ ಹಾಕಿದ್ದೆ, ಅದ್ರ ಜೊತೆಗೆ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ನಾನು ಅನ್ನನ ಹಾಕ್ತಾಯಿದ್ದೀನಿ. ನಾನು ಯಾವುದೇ ರೀತಿ ಅವಲಕ್ಕಿ ಏನೂ ಹಾಕ್ತಾಯಿಲ್ಲ, ಅನ್ನನೂ ಕೂಡ ಹಾಕ್ತೀನಿ. ತುಂಬ ಚೆನ್ನಾಗಿ ಇಡ್ಲಿ ಉಬ್ಬಿ ಬರುತ್ತೆ ಫ್ರೆಂಡ್ಸ್. ನೀವು ಕೂಡ ಮನೇಲಿ ಒಂದು ಸಲ ಟ್ರೈ ಮಾಡಿ. ಎಲ್ಲನೂ ಕೂಡ ನೀಟಾಗಿ ರುಬ್ಕೊಂಡು ಆ ಮಿಶ್ರಣಕ್ಕೆ ಹಾಕ್ತಾಯಿದ್ದೀನಿ. ನಾನು ನೈಟೇ ಉಪ್ಪನ್ನು ಹಾಕಲ್ಲ, ಯಾಕಂದರೆ ಉಪ್ಪು ಹಾಕೋದ್ರಿಂದ ಹುಳಿ ಅಂಶ ಬರುತ್ತೆ, ಅದಕ್ಕೋಸ್ಕರ ನಾನು ಉಪ್ಪು ಹಾಕಲ್ಲ. ನೀಟಾಗಿ ಇವೆಲ್ಲ ಆಡಿಸಾದ್ಮೇಲೆ ಕೈಲೇ ಮಿಕ್ಸ್ ಮಾಡಿ. ಆ ಕೈಲೇ ನೀಟಾಗಿ ಈ ರೀತಿ ಮಿಕ್ಸ್ ಮಾಡೋದ್ರಿಂದ ಇಡ್ಲಿ ಹಿಟ್ಟು ತುಂಬ ಚೆನ್ನಾಗಿ ಉಬ್ಬುತ್ತೆ. ಸೌಟು ಹಾಕ್ಬಿಟ್ಟು ತಿರುಗ್ಸೋಕೆ ಹೋಗಬೇಡಿ, ಇಡ್ಲಿ ಹಿಟ್ಟು ಚೆನ್ನಾಗಿ ಉಬ್ಬಲ್ಲ. ಹಾಗಾಗಿ ಕೈಲೇ ಈ ರೀತಿ ಮಿಶ್ರಣ ಮಾಡೋದ್ರಿಂದ ಇಡ್ಲಿ ಹಿಟ್ಟು ತುಂಬ ಚೆನ್ನಾಗಿ ಉಬ್ಬಿ ಬರುತ್ತೆ ಫ್ರೆಂಡ್ಸ್. ಇದೆಲ್ಲ ಆದಮೇಲೆ ಇದರೊಳಗಡೆ ಒಂದು ಲೋಟನ ಹಾಕ್ತೀನಿ ನಾನು, ಎಷ್ಟು ಪ್ರಮಾಣದಲ್ಲಿ ಉಬ್ಬಿದೆ ಅಂತ ಗೊತ್ತಾಗುತ್ತೆ. ನೆಕ್ಸ್ಟು ನಾನು ಕುಕ್ಕರ್ ಮುಚ್ಚಳನ ಹಾಕಿ ಅದ್ರ ವಿಸಲ್ನ ಕ್ಲೋಸ್ ಮಾಡಿರ್ತೀನಿ, ಯಾಕಂದರೆ ಶಾಖ ಇರೋದ್ರಿಂದ ಬೇಗ ಉಬ್ಬರುತ್ತೆ. ಅದ್ರ ಜೊತೆಗೆ ನಾನು ಒಂದು ಬಾಣಲಿಗೆ ಸ್ವಲ್ಪ ನೀರನ್ನು ಮಳ್ಳೋ ರೀತಿ ಮಾಡಿಬಿಟ್ಟು ಮಳಸಾದ್ಮೇಲೆ ಅದ್ರ ಮೇಲೆ ಕುಕ್ಕರ್ನ ಇಡ್ತೀನಿ. ಯಾಕಂದರೆ ಈಗ ಚಳಿಯಾಗಿರೋದ್ರಿಂದ ಇಡ್ಲಿ ಹಿಟ್ಟು ಬೇಗ ಉಬ್ಬಿ ಬರುತ್ತೆ. ಅಥವಾ ನೀವು ಇಲ್ಲ ಅಂದರೆ ಒಂದು ಹರಳೆನ ಬಿಸಿ ಮಾಡಿಬಿಟ್ಟು ಅದ್ರ ಮೇಲೆ ಕುಕ್ಕರ್ ಇಡೋದ್ರಿಂದನೂ ಕೂಡ ಇಡ್ಲಿ ಹಿಟ್ಟು ತುಂಬ ಚೆನ್ನಾಗಿ ಉಬ್ಬಿರುತ್ತೆ. ನೋಡಿ, ಈಗ ಮಾರನೇ ದಿವಸ ನಾನು ಕುಕ್ಕರ್ನ ವಿಷಲ್ನ ತೆಗಿತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಇಡ್ಲಿ ಹಿಟ್ಟು ಉಬ್ಬಿ ಬಂದಿದೆ, ನಿಮಗೆ ಗೊತ್ತಾಗ್ತಾ ಇದೆ ಅಲ್ವಾ? ಇದನ್ನು ನೆಕ್ಸ್ಟ್ ಇದೆಲ್ಲ ತೆಗೆದಾಕಾದ್ಮೇಲೆ ಸ್ವಲ್ಪ ಉಪ್ಪನ್ನು ಪುಡಿನ ನಾನು ಇದ್ರ ಒಳಗಡೆ ಹಾಕಿ ಸ್ವಲ್ಪ ಪ್ರಮಾಣದಲ್ಲಿ ನೀರನ್ನು ಹಾಕಬೇಕು, ಯಾಕಂದರೆ ಉಪ್ಪು ಕರಗಬೇಕಲ್ಲ, ಅದಕ್ಕೋಸ್ಕರ. ನೀಟಾಗಿ ಸೌಟಲ್ಲಿ ಈ ರೀತಿ ಎಲ್ಲ ಮಿಕ್ಸ್ ಮಾಡ್ಕೊಂಡಾದಮೇಲೆ ಇಡ್ಲಿ ತಟ್ಟೆಗಳನ್ನ ತೊಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆನ ಸವರ್ಕೊಂಡು ನೀಟಾಗಿ ಇಡ್ಲಿ ಬಿಡೋದ್ರಿಂದ ಇಡ್ಲಿ ತುಂಬ ಸಾಫ್ಟಾಗಿ ನೀಟಾಗಿರುತ್ತೆ. ಮೇನ್ ಇದರಲ್ಲಿ ಟ್ರಿಕ್ ಏನಪ್ಪ ಅಂದರೆ ನಾವು ಉದ್ದಿನ ಕಾಳನ್ನು ಬೇಳೆ ಮಾಡ್ಕೊಂಡು ಹಾಕಿರೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ಜೊತೆಗೆ ಕೈಲೇ ಮಿಕ್ಸ್ ಮಾಡೋದ್ರಿಂದನೂ ಕೂಡ ಅದು ಇಡ್ಲಿ ಹಿಟ್ಟು ತುಂಬ ಚೆನ್ನಾಗಿ ಉಬ್ಬಿರುತ್ತೆ. ಮತ್ತು ಸ್ವಲ್ಪ ಬಿಸಿ ನೀರನ್ನು ಹಾಕ್ಕೊಂಡಿದ್ದೀನಿ ನಾನು ಆಡಿಸ್ಬೇಕಾದ್ರೆ, ಅದಕ್ಕೋಸ್ಕರನೂ ಕೂಡ ಇಡ್ಲಿ ಹಿಟ್ಟು ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ನಾನು ಬಾಂಡಿಲಿ ನೀರ ಮಳ್ಳಸ್ಬಿಟ್ಟು ಇಟ್ಟಿರೋದ್ರಿಂದನೂ ಕೂಡ ಇಡ್ಲಿ ಹಿಟ್ಟು ಉಬ್ಬಕ್ಕೆ ಸಹಾಯ ಆಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡೋದು ಮರಿಬೇಡಿ ಫ್ರೆಂಡ್ಸ್. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಾ, ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ಪ್ಲೀಸ್ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ, ಕಮೆಂಟ್ಸಲ್ಲಿ ಹೇಗಿತ್ತು ಅಂತ ತಿಳಿಸಿ. ನೋಡಿ, ಇವಾಗ ನಾನು ಇಡ್ಲಿ ತಟ್ಟೆಗೆಲ್ಲ ಇಡ್ಲಿನ ಬಿಟ್ಟು ನೀಟಾಗಿ ಮುಚ್ಚಳನ ಹಾಕಿ ಬೇಯಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ನೀಟಾಗಿ ಸಾಫ್ಟಾಗಿ ಇಡ್ಲಿ ಬಂದಿವೆ. ನಾನೇ ತೋರಿಸ್ತೀನಿ ನಿಮಗೆ ಲೈವ್ ಆಗಿ. ನೋಡಿ, ಇವಾಗ ಆ ತಟ್ಟೆಗೆ ಒಂಚೂರು ಕೂಡ ಅಂಟ್ಕೊಳ್ಳಲ್ಲ ಇಡ್ಲಿ. ನೋಡಿ, ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಬಂದಿದೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡಿ friends. Thank you so much.